ಹಾ ಬಾಳ ಬಾಳ ಕೇಳೆನಪ್ಪ ಬಾಳ ಕೇಳೆನ ಮತ್ತೆ ಸ್ವಭಾವಿಕನ ಕುತ್ತಿದ್ದಿರ್ ಹತೆಳಗೆಲಿ ಹಾ ಒಂದು ಮಾತು ಹೇಳಿದ್ರು ಅವರು ಏನು ಹೇಳ್ತಾನೋ ಹೆಂಗ ಕುತ್ತಾಳ್ ನೋಡಿ ಹಾ ಕೋಪಸ ಮಾಡ್ಕೋ ಇಲ್ರಿ ಕೋಪಸ ಮಾಡ್ಕೊಳೋದು ಅಂದಾ ಹಾ ಸೀಟಿ ಹೋಗದು ಗೊತ್ತಾ ಹೇಳ್ತರಿ ಹಾ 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 ದೈವದವರು ನಾನು ಬಾಳ ಹೇಳಕತ್ತಂಗಿಲ್ಲ ಹಾ ಲಗ್ನ ಮಾಡ್ಕೊಂಡ ಬಳಕ ಯಾರ್ ದಾಡಿಸಿ ಆಗ್ತಾರೋ ಯಾರ್ ಸೀಟಿ ಹೋಗದು ಗೊಪ್ಪ ಆಗ್ತಾರೋ ನೀವೆ ಹೇಳ್ರಿ ಗಣಸರ ಆಗ ಸೀಟಿ ಹೋಗದು ಗೊತ್ತಾ ಸೀಟಿ ಹೋಗೋದು ಗೊಪ್ಪ ಹೆಂಗಸರ ಆಗಂಗಿಲ್ಲ ಓ ಲಕ್ಷ್ಮಣ ಡ್ಯೂಟಿ ಹೆಚ್ಚಾಗಿ ನೀನ ಸೀಟಿ ಹೋಗೋದು ಗೊಪ್ಪ ಆಗತಿ ಅದು ಗೊತ್ತಿಲ್ಲ ಅದು ನಿನಗೆ ಗೊತ್ತಿಲ್ಲ ನೀ ಕಣದ ಲಕ್ಷ್ಮಣ ಎಷ್ಟು ಸುಟ್ಟತಿ ನನ್ನ ಗಡಿಗೆ ತಿಳಿದೈತಿ ಏನ್ ಹೇಳತ್ತೇನಿಪ ಏನು ಹೇಳ್ತಾನ ನಿಮ್ಮ ಹೆಣ್ಮಕ್ಳ ನೆತ್ತಾಗ ಕೂಕುಮ ಇಡ್ತಾರ ಅಲ್ಲಿ ಯಾವ ಗಾಂಡದಾನ ಹಣಿ ಮ್ಯಾಲ ಕೂಕುಮ ಇಡ್ತಾರ ಅಲ್ಲಿ ಯಾವ ಗಾಂಡದಾನ ತುರಿವಿಗ ಹೂ ಹಾಕತಿರಿ ಅಲ್ಲಿ ಯಾವ ಗಾಂಡದಾನ ಮಂದಿ ಗಾಂಡ್ರಿ ಇವ್ರ ಅದ್ ಹಂಗ ಗಂಡ್ರ ಒಂದ್ ಸ್ವಂತ ಚಟಾ ಇದ್ರ ಅದ ಇರ್ಲಿ ಬಾಳ್ ಬಾಳ್ ಕೇಳ್ಯನಿಪ್ಪ ಬಾಳ್ ಕೇಳ್ಯನ ಮತ್ ಸ್ವಭಾವಿಕ ನಾವ್ ಕೂತಿದಿವ್ರಿ ಅತ್ ಕೆಳಗಿಲಿ ಒಂದ್ ಮಾತ್ ಹೇಳಿದ್ರ ಅವ್ರು ಏನ್ ಹೆಂಗ ಕುತಾಳ ನೋಡ್ರಿಲ್ರಿ ಕುಬ್ಬಾ ಮಾಡ್ಕೊಳ್ಳೋದು ಒಂದ ಸೀಟಿ ಒಗದ್ ಗೊಪ್ಪ ಹೇಳತ್ರಿ ದೈವದವ್ರೆಲ್ಲಾ ಸ್ಯಾನಿ ಅದರಿ ನಾನ್ ಬಾಳ್ ಹೇಳಕ್ ಹತ್ತಂಗಿಲ್ಲ ಲಗ್ನ ಮಾಡ್ಕೊಂಡ್ ಬಳಕ ದಾಡಿಸಿ ಆಗ್ತಾರೋ ಯಾರ ಸೀಟಿ ಒಗದ್ ಆಗ್ತಾರೋ ನೀವ ಹೇಳ್ರಿ ಯಾವ ಗಣಸರ ಆಗವ್ರಲ್ಲ ಸೀಟ್ ಹೋಗೋದು ಗೊಪ್ಪ ಸೀಟಿ ಹೋಗೋದು ಗೊಪ್ಪ ಹೆಂಗಸರ ಆಗಂಗಿಲ್ಲ ಓ ಲಕ್ಷ್ಮಣ ಡ್ಯೂಟಿ ಹೆಚ್ಚಾಗಿ ನೀನ ಸೀಟಿ ಹೋಗೋದು ಗೊಪ್ಪ ಆಗತಿ ಅದು ಗೊತ್ತಿಲ್ಲ ಅದು ನಿನಗೆ ಗೊತ್ತಿಲ್ಲ ಮಾತಾಡಬಾರ್ದಾಗಿತ್ತು ಮಾತಾಡೇವಿ ಮೊದಲ ಹೇಳಿ ಕೇಳಿ ಮಸೀಬಿನಾಳ ವಿದ್ಯಾದಳಕ್ಕೆ ಇದನ್ನ ವಿಚಾರ ಮಾಡಿ ಹಾಡಿಕೆ ಮಾಡು ಎಲ್ಲರ ಸಂಗಟ ಹಾಡಿಕೆ ಮಾಡುದು ಬೇರೆ ಮಸೀಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡುದು ಬೇರೆ ನೀ ಎಲ್ರ ಗಿಲಿ ಗಿಚ್ಚ ಗಿಣಗಿಲ ಹೊದಿತ್ತು ಹೊತ್ತು ಮುಳುಗು ಬಿಡದ ಜಲಮ್ ನಿನಗ ಯಾವ ಕ್ವಾಟ ಉಪದೇಶ ನಿನಗ ಯಾವ ಕ್ವಾಟನ ಉಪದೇಶ ಕೇಳ್ದವ್ರ ನಿನ್ನ ಹಾಡಿಗೆ ದಾಸರ ದಾಸಂತ ಪಾಸ ಏ ಕೇಳಿದವ್ರ ನಿಮ್ಮ ಹಾಡಿಗೆ ದಾಸರ ದಾಸಂತ ಪಾಸ ಹಾಡುದು ಅಲ್ಲಪ್ಪ ನಿನ್ನ ಕೆಲಸ ಹಾಡೋದ ಬೆಟ್ಟ ಹಮಾಲೆ ಮಾಡೋದು ಹಾಡೋದ ಬೆಟ್ಟ ಹಮಾಲೆ ಮಾಡೋದು ಲೇಸ ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೇಡ ಎಷ್ಟ ಸೇದ್ಯೋದೇ ಆಸ ಹುಡುಗಿ ಮುಂದ ಎಷ್ಟ ಸೇದ್ಯೋ ಕಣದಾಳ ಹುಡುಗ ಎಷ್ಟ ಸೇದಿಯೋದೆ ಆಸ ಹಾಸಿಗೆ ಕಾಣಲದ ಅಡಿವ್ಯಾಗ ಬಿಳಾವ ಲಕ್ಷ್ಮಣ ಎಟ್ಟನಾಡ ಸೇದೋ ದೇಹಾಸ ಅಂದಿಗೆ ಹೇಳೋ ಲೇಸ ಊರಗದ ಕ್ಯಾಂಗ ಸ್ವಗಸ ಊರಗದ ಕ್ಯಾಂಗ ಸ್ವಗಸ ಏ ಮುಗಿನ ವಾಸನೆ ಹುಡಗೇನ ಬಲ್ಲದೇ ಹೋವಿನ ವಾಸ ಮಲ್ಲಿ ಮಲ್ಲೆ ವಾಸ. ಕಣದಾಳ ಹುಡುಗ ಮಲ್ಲೆ ವಾಸ ಸಿದ್ರಂಬೈರಿ ಗುರವಿನ ಉಪದೇಶ ಬಾಳಿಗೆರ್ಯ ಕಲೆಗೆ ಬಂಗಾರ ಕಳಸ ಬಾಳಿಗೆರ ಕಲೆಗೆ ಬಂಗಾರ ಕಳಸ ಏಕಂದಿಂಗ ಹೇಳತಾರ ಅಡಿಯ ನುಡಿಯ ಕಳಿಯ ನಾ ಏನ್ ಹೇಳತ್ರಿ ಏನ್ ಹೇಳ್ತಾರು ಹತ್ತು ಮಂದಿ ದೈವ ಕೂಡಿ ಹಾಡುದಕ್ಕ ಕರೆಸಿರಿ ನಮ್ಮನ ಹಾಡಿನ ಅರ್ಥ ಹಾಡಿನ ಮುಕ್ಕಳಾಗ ಸಿಕ್ಕ ಬಿದ್ದೈತಿ ಬಿದ್ದೈತಿ ಸಿಕ್ಕದ ಉಚ್ಗೋಬೇಕಂದ್ರ ಜಾತ್ರೆ ಗದ್ದಲ ಎದ್ದೈತಿ ಹೇಳತ್ಯಾರ ಹೇಳ ತ್ಯಾರ ಹೇಳುದೊಂದು ಮಾಡುದೊಂದು ಆಗ್ಲಾತೇತಿ ದಗದ ಹೆಂಗ ಎಪ್ಪ ಏನೇನ ಕೇಳ್ಯಾರ ಏನ್ ಕೇಳ ನಾವೇನ ಕೇಳದಿವು ನೀ ಏನ ಹೇಳಕ್ ಹತ್ತೇದಿ ಸದಾಶಿವ ಮುತ್ಯನ ತೇರಕ ಚಂದ್ರ ತಾಯಿ ಸೀರೆ ಸುತ್ತಿದ ಬಳಕ ತೇರ ಮುಂದೆ ನಾವ್ ಹೇಳಿವ ಅವ್ನ್ ಮೂರು ಲೋಕದ ಗಾಂಡ ಅನ್ಸೊಂಡ್ರೀ ಮೂರ್ ಲೋಕದ ಗಾಂಡ್ ಚಾಡಿ ಗಾಂಡ ಚಿಪ್ಪಾಟಿ ಗಾಂಡ ಕೊಲ್ಲಾಪುರ ಮಹಾಲಕ್ಷ್ಮಿ ಗಾಂಡ ಮತ್ ಬಂದ ಚಂದ್ರವನ ಗಾಂಡಿ ಗಾಂಡೀಬನಾಳ ದುರ್ಗವ್ನ ಕೈಯಾಗಿ ಸಿಕ್ಕಿಲ್ಲ ಅಪ್ಪನ ಸುದ್ದಿ ಏನಂತ ಹೇಳಿ ಸದಾಶಿವಮತ್ಯ ಬಾಳ ದೊಡ್ಡಅಲ್ಲಾರಿಗೆ ಅಂತ ಹೇಳ್ದಿ ಹೇಳ್ಯಾನ ನಿಮ್ಮ ಚಿಕ್ಕಯ್ಯ ಮೂರೂರ ಸೀಮ್ಯಾ ಅಕ್ಕಿ ಕೈಯಾಗ ಸಿಕ್ಕ ನೆತ್ತಿ ಮ್ಯಾಗ ಕಾಲು ಕೊಟ್ಟಿತ್ತಾಳ ಯಾಂಡ ಹೋಗಿದ್ಯೋ ನನ್ನ ಗಾಂಡ್ ಗಾಂಡಿದ್ ಇದು ಗೋಲಿ ಗುಂಡ ಗುಂಡಿದ ಹೇಳಿ ಏನ್ ಹೇಳ್ತಾರ ತಾಯಿ ಕಮ್ಮಿ ಐತ್ರಿ ಯಾವ ಸದಾ ಸೀಮತಿಯ ದೊಡ್ಡ ಮತ್ತ ಮೂರೂರ ಸೀಮ್ಯಾಗ ಬಂದ ನಿನ್ನ ಚಿಕ್ಕೈ ಸಿಕ್ಕ ತಾಯಿ ಕೈಯಾಗ ಅಡಗಲಾಕ ಹಾದಿ ಭೂಮಿಯಾಗಿ ಇಳದ ಹೇಳ್ತಾಳೆ ಏ ಚಿಕ್ಕಯ್ಯ ಎಲ್ಲಿ ಹೋಗಾವದಿ ನಾನು ಬಿಟ್ಟ ಶರೀರ ಎಲ್ಲ ಸಾವಿರಾರ ಕಣ್ಣಿದ್ದಕ್ಕೆ ನಾನು ನನ್ನ ಕೈಯ್ಯಂದ ಎಲ್ಲಿ ಅಡಗತಿ ಅಂದಾಗ ಭೂಮಿ ಒಳಗಿಳದ ಚಿಕ್ಕೈನ ತಲೆಯಾಗಿನ ಜುಟ್ಟ ಕೈಯಾಗ ಕಿತ್ತಿ ಹೋಗದಳು ಅದಕ್ಕ ನಿಮ್ ಮುತ್ಯಾಗ ಬೋಳಗಾಯಿ ಹೋಗ್ತತಿ ಪುಚ್ಚಿದ ಕಾಯಿ ಹೊಡೆಯಂಗಿಲ್ಲ ಪುಚ್ಚಿಲದ ಕಾಯಿ ಹೋಗತೈತಿ ಬೋಳಗಾಯಿ ಹೊಡಿತಾರ ನನ್ನಿಂದ ನನ್ನಿಂದ ನೀ ಬೋಳಾಗಿ ಮತ್ತೆ ನಿನ್ನಿಂದ ಏನ್ರಿ ನಂದೇನ್ರಿ ಆಗತಿ ಹೇಳಿ ಗಾಂಡ ಸತ್ತು ಬಳಕ ಎಲ್ಲ ತagitarutri ಆ ಅದು ಅಂತಂದನ ಹೊಸದು ಅದು ಒಂದು ಹೊಸದಾಗಿತಿ ಹುಡುಗ ಹಾ ಗಾಂಡ ಸತ್ತು ಬಳಕ ಹಾ ಕೊಳ್ಳಾಗಿನ ತಾಳಿ ತagitar ಕಾಲಾಂಗನ ಕಾಲುಂಗ್ರ ತagitar ಕುಕುಮ ತagitar ಇದೆಲ್ಲ ತೆಗಿತಾರು ಹಾ ಜರ್ ಕರ್ತ ಹಾ ತಿ ಮುಂದೆ ಗಂಡನ ಸತ್ತು ಅಂದ್ರ ಹಾ ಗಂಡ ಸತ್ತು ಅಂದ್ರ ಎಲ್ಲ ತagitara ಹಾ ಮ ಹ್ಯಾಂಡ ಸತ್ತು ಅಂದ್ರ ಗಂಡನ ಏನ ತagitara ತವಾ ಬತ್ತನ ಹಾ ನಮ್ಮ ಏನ ಹರಿತಿರ ತವಾ ಬತ್ತನ ಅದರೊಳಗೆ ಏ ನಾವ್ಯಾಕೆ ಕೈ ನೋ ಮಾರಾಯ ಜಳಾಸಗಾ ಅಲ್ಲಿ ಯಾಕ ಸೀಜನ್ ಅದಾಗ ಸಡು ಆಗಿಲ್ಲ ಮೂರ್ ಮಂದಿಗೆ ಈ ಕಡೆ ತಂದರಿ ಅತ್ ಮೂರು ಮಂದಿ ಏ ಲಕ್ಷ್ಮಣ ಹಂಗೇನು ಮಾತಾಡ್ಲಾಕ್ ಹೋಗ್ಬೇಡ ಏನು ತಯಿತಾರು ನಿನಗೆ ಏನು ಖೂನಾಕ್ ಕೊಟ್ಟನಿ ತಳದಾಗ ಮಾ ಏನೇನ ಪ್ರಶ್ನೆ ಕೇಳಿದಿಲೆ ಕೇಳದಿಲ್ಲ ಬಾಳ್ ಕೇಳಿಪ್ಪ ಹ್ಮ್ ಮತ್ ಇವ್ ಹುಲಿ ಅದಾನತ್ರಿ ಹುಲಿ ಅತ್ ಇವ್ ಕಣದಾಳ ಹುಲಿ ಅತ್ ಹುಲಿ ಮುಂದ ಈ ಮರಿ ಬಿಟ್ರ ಎಂದ್ರೆ ಮರಿ ಬಿಟ್ಟಿ ತನ ಹುಲಿ ಮುರದೈತಿ ಹೇಳಿದೆ ಲಕ್ಷ್ಮಣ ನಿಮ್ ಹುಲಿ ಎಲ್ಲ ನಮ್ ದುರ್ಗೋನು ಬಾಡಿಯಾಗ ಪಕ್ಕ ನೋಡಿದೆ ಎಲ್ಲಾ ವಾಹನ ಯಾವ್ದೈತಿ ಹುಲಿ ನಿಮ್ ಹುಲಿ ಏನು ದೊಡ್ಡದೈತಿ ಅಂದೋ ಅದ್ನ ಬಾಡ್ಮ್ಯಾಗ ಕುತ್ತಾಳದ್ರ ಮ್ಯಾಲ ನೀನು ಎದ್ ಕುಡ್ರಿ ಮ್ಯಾಲ ಹೋಗ್ಲಿ ಕಣದಾಳ್ತಾನ ದೈವೇ ದೇವರಂತ ಬಾಯಿ ಮಾಡ ಎಲ್ಲಿ ಅದನು ನಿನ್ನ ದೇವರ ಏ ಯಾವ ಭನ ಮಗ ಹಡದವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ ಆಜನ ಹೆಸರ ಮೂತ್ಯನ ಹೆಸರ ಮಾ ಮಗನ ಹೆಸರ

ದೇವರ ದೇವರಂತ ದೇವ ಬಾಡದ ಏನು ದೇವ ಹೆಡದ ಕಾಲು ಕೊಟ್ಟನು ಮೂರು ಮಂದಿ ಒಂದ ಪೆಟ್ಟಿಗೆ ಪಾತಾಳ ಹೋದಿರಿ ಪಾತಾಳ ಪಾತಾಳ ಗಣಸಿನ ನಾ ಅಚ್ಚರಿ ನೀ ಇದು ಹೆಂಗಾಗೈತಿ ಗೊತ್ತೇನ್ರಿ ಹ್ಯಾಂಗೇತಿ ಕತ್ತಿಗೆ ಕತ್ತಿಗೆ ಆಗೈತಿ ಕಣದಾಳ ಲಕ್ಷ್ಮಣಗುಬ್ಬುಸಾ ಮಾಡೋದ್ ಹೇಳ ಈಗ ಹೆಂಗ ಕುತ್ತಾಳ ನೋಡ್ರಿ ತೇಟು ಕುಬುಸಾ ಮಾಡ್ಕೊಳವ್ರಂಗತ್ತು ಇದ್ರ ಕುಬ್ಸತ್ ಇವ್ ಇದ್ರ ಕುಬುಸ ಆಗ್ತೈತಿ ಆಗಂಗಿಲ್ಲ ನನಗೊಂದು ಸಂಶಯ ಬರ್ತದಪ್ಪ ಹೆಂಗ ನೋಡು ನನಗೊಂದು ಕುಬುಸಾ ಮಾಡ್ಕೊಳಂಗಾಗಿರ್ತತಿ ನಾ ಕೂತಿರ್ತಾನ ಏಳರಾಗ್ಲಿ ದಿನ ಅಂದಾಗಲಿ ನನಗ ಕುಬುಸಾ ನನ್ನ ಮಗಲಾಗ ನೀ ಕೂತಿರ್ತಿಲ್ಲೇ ನೀನ್ ಯಾವ ಮಾಡಿರ್ತಾನ ಕುಬುಸ ಮಾಡ್ಕೊಳಂಗ ಯಾವ ಮಾಡ್ಯನ ಯಾವ ನೀನು ಕೂತಿರ್ತಿಲ್ಲ ಮಗಲಾಗ್ ಯದಕ್ ಕುರ್ತಾನ ತಿಳಿದಿಲ್ರಿ ಅದು ಯಾಕ ಬಂಗಾರ ಸಿಗಂಗಿಲ್ಲ ನನ್ನ ನನ್ನ ಮಗಲಾ ಕೂತ್ರ ಬಂಗಾರ ಸಿಗತೈತಿ ಯಾಕಂದ್ರ ಇದ್ ನಾ ಇದ್ರ ನಾ ಆಗತೈತಿರ್ಲಿಕ್ಕ ನಿಂದ ಏನು ಆಗಂಗಿಲ್ಲ ಇದೆಲ್ಲ ಲೌಕಿಕ ಸುದ್ದಿ ಲೌಕಿಕ ಇದನು ನಮಗ ಮಾತಾಡಿದ್ಯಾನ್ ಅಂಟ್ಲಿ ಮಾತಾಡ್ಬೇಕಾಗಿ ನಿನಗ ಬಿಡತಿಯ ಮಜಲು ಬಿಳತೈತಿ ಮಾತಾಡ್ತಿಯಾ ಬಾಯಿ ಹೊಲಸ ಆಗ್ತೈತಿ ಹಿರಿಯರ ಮುಂದೆ ಲೆಕ್ಕ ನೋಡ್ರಿ ನಾವು ಮಾತಾಡಬಾರದು ಮಾತಾಡಬಾರದು ಮಗಂಡ್ ಹಾಡವ್ ಮಾತಾಡತ ಮಾತಾಡಿನ ಬಿಡ್ಲಾಕ ಬರ್ರಂಗಿಲ್ಲ ൂക്കുമായിട്ട് അല്ല ഗാഡാന മത്രിബിനാൾ ബാള കേരിപ്പാ ജിടദ നിത് ഭാഷ ബേട പദ്യദി നടി ದೇವ್ರ ದೇವ್ರ ಅಂತ ದೆವ್ವ ಬಡದ ದೇವ ಏ ದೇವರ ಎರವದೋ ಯಾವೋರ ಏ ಅವನ ಊರಿಗೆ ಮತ್ತು ನಿನ್ನ ಊರಿಗೆ ಐತೋ ತಮ್ಮ ಅಂತ ಮ್ಯಾಲ ಆಗೆ ಇದರ. ನಿನ್ನ ಊರಿಗೆ ಎಷ್ಟಾಯ್ತು ತಮ್ಮ ಅಂತ ಮ್ಯಾಲ ಜಂತರ ಇದ್ರ ಆರು ಶಾಸ್ತ್ರ ಹದಿನೆಂಟ ಪುರಾಣ ಯೋಲ್ಲ ಏಕೂಗ ತ ದೇವರ ಹೆಸರ ಿವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ ಕತ್ತಾರ ಕೊತ್ತಾರ ಮನೆಗೆ ಹಾಗೆ ಗಾ ಒದರಿ ವದರಿ ವೇದ ಶಾಸ್ತ್ರ ಓದಿಯ ದೇವಾರ ಸಿಗಲಾರ್ ಸತ್ತಾರ ಕೊ ತಾರ ಮನೆಗೆ ಹಾಗೆ ಗೆಯ ದೇವರು ದೊರ ಎಲ್ಲಿ ತೋರೆ ತೋರೆ ನಿನ್ನ ಕಲಿಸಿದ ಗೊರವಿನ ಕಾರ ಗೆಯ ನಿನ್ನ ದೇವರ ತೋರಿಸುತ್ತ ನವ ಬೋಲೆ ನನ್ನ ಮನ ಸೋಲ ನಮನ ಬೋಲೆ ಪ್ರಶ್ನೆ ತಿಳದೇನ ಕನ ಸೋವೇ ಹೇ ಸುಳ್ಳ ದೇವರಂತ ಮಳ್ಳ ಹುಡುಗನೇನು ಸುಳ್ಳ ದೇವರಂತ ಮಳ್ಳ ಹುಡುಗನೇನು ಸುಳ್ಳ ದೇವರಂತ ಮಳ್ಳ ಹುಡುಗನೇನು ಕಣದಾಳದ ಹುಡುಗನೇನು ದೇವರಂತ ಮಳ್ಳ ಹುಡಗನೇ ಗೊಳ್ಳ ಕುಟ್ಟಿಯದಾರ ಕೇಳವರ ಮಗನ ಮಗ ಹಣೆ ಹೇಳವರ ತಲೆ ತಲೆಯದ ಜಲೆಯದರ ಗೋಚನೆಯದಿಯ